ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Magdalene Muni. Welcome back to my channel. ಇವತ್ತಿನ ವ್ಲಾಗಲ್ಲಿ ಶಿವಾಜಿನಗರ್ ಚರ್ಚ್ ಯಾವ ರೀತಿ ಇರುತ್ತೆ ಅಂತ ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ, ಮಿಸ್ ಮಾಡ್ದಿರಾ. ಆ್ಯಂಡ್ ದಯವಿಟ್ಟು ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ it like, share and subscribe. ಹಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡ್ಬಿಡಿ. ಇವಾಗ ನಾನು ಆಟೋದಲ್ಲಿ ಬಂದು ಅಲ್ಲಿ ರಿಂಗ್ ರೋಡಲ್ಲಿ ಇಳಿದು ಅಲ್ಲಿಂದ ಶಿವಾಜಿನಗರ್ ಬಸ್ ಹತ್ತಿದ್ದೀನಿ. ಫೈನಲ್ ಆಗಿ ನಾವು ಶಿವಾಜಿನಗರ್ ಬಸ್ ಸ್ಟ್ಯಾಂಡ್ಗೆ ರೀಚ್ ಆದ್ವಿ. ಇವಾಗ ಬಸ್ಸು ಇದು ಮುಂದೆ ಇದೆ ಅಲ್ವಾ, ಹಿಂದೆಯಿಂದ ರೌಂಡ್ ಸುತ್ಕೊಂಡು ಬಂದು ಸೈಡಲ್ಲಿ ನಿಲ್ಲಿಸುತ್ತೆ. ನಾವು ಇಳಿದ್ಬಿಟ್ಟು ಚರ್ಚಿಗೆ ಹೋಗೋಣ. ಚರ್ಚ್ ಇಲ್ಲಿಂದನೇ ಕಾಣುತ್ತೆ ನೋಡಿ, ತೋರಿಸ್ತೀನಿ. ಬಸ್ಸು ಸ್ವಲ್ಪ ಸೈಡಲ್ಲಿ ನಿಲ್ಲಿಸಲಿ, ಗೊತ್ತಾಗುತ್ತೆ ನಿಮಗೆ. ನೋಡಿ, ಕಾಣ್ತಾ ಇದೆಯಾ ಚರ್ಚು? ನಾನು ಚರ್ಚ್ ಒಳಗಡೆ ಬಂದೆ, ಕ್ಯಾಂಡಲ್ ಇಸ್ಕೊಂಡು ಪ್ರೇಯರ್ ಮಾಡಬೇಕು. ಆ್ಯಂಡ್ ಮುಖ್ಯವಾಗಿ ನಾನು ಬ್ಲೆಸ್ಸಿಂಗ್ಸ್ ತಗೊಳ್ಳೋಣ ಅಂತ ಬಂದಿದ್ದು. ಏನಕ್ಕೆ ಅಂದರೆ ನಾನು ಲೈಫಲ್ಲಿ ಮುಖ್ಯವಾದ ಒಂದು ಅಂದ್ಕೊಂಡಿದ್ದೆ, ಅದು ನಡೀತಾ ಇದೆ. ಸೊ ಸ್ಟಾರ್ಟಿಂಗಲ್ಲಿರೋದ್ರಿಂದ ಫಸ್ಟ್ ದೇವರೇ ಮುಖ್ಯ ಆಗಿರೋದ್ರಿಂದ ನಾನು ದೇವ್ರ ಹತ್ರ ಬಂದು ನನ್ನ ಪ್ರೇಯರ್ ಒಪ್ಪಿಸಿ ನಾನು ಬ್ಲೆಸ್ಸಿಂಗ್ಸ್ ತಗೊಳ್ಳೋಣ ಅಂತ ಬಂದಿದ್ದೆ. ಸೊ ಅದನ್ನು ಒಂದು ವಿಡಿಯೋ ಮಾಡಿ ಹಾಕಿದ್ರೆ ನಿಮಗೂ ಶಿವಾಜಿನಗರ್ ಚರ್ಚ್ ನೋಡ್ದಂಗೂ ಇರುತ್ತೆ, ನಿಮಗೂ ಬ್ಲೆಸ್ಸಿಂಗ್ಸ್ ಸಿಗುತ್ತೆ ಅನ್ನೋದಕ್ಕೋಸ್ಕರ. ಮೇನ್ ಗೇಟಲ್ಲಿ ಎಂಟ್ರಿ ಆಗಿದ ತಕ್ಷಣ ನಮಗೆ ಓವರಾಲ್ ವ್ಯೂ ಈ ರೀತಿ ಇದೆ. ಎದುರುಗಡೆನೇ ಚರ್ಚ್ ಇರುತ್ತೆ ಆ್ಯಂಡ್ ತುಂಬಾ ಕಲರ್ಫುಲ್ ಆಗಿರುತ್ತೆ. ಆ್ಯಂಡ್ ಚರ್ಚು ನಿಮಗೆ ಫುಲ್ಲಾಗಿ ತೋರಿಸ್ತೀನಿ ನೋಡಿ ಯಾವ ರೀತಿ ಇರುತ್ತೆ ಅಂತ. ನಾನಂತೂ ಇದೇ ಫಸ್ಟ್ ಟೈಮ್ ಲೈಫಲ್ಲಿ ಶಿವಾಜಿನಗರ್ಗೆ ಒಬ್ಬಳೇ ಬರ್ತಾ ಇರೋದು. ನಾನು ಆದಷ್ಟು ಫ್ರೆಂಡ್ಸು, ಫ್ಯಾಮಿಲಿ ಆ ಥರ ಜೊತೆ ಬರ್ತಾ ಇದ್ದೆ. ಫಸ್ಟ್ ಟೈಮ್ ನಾನು ಒಬ್ಬಳೇ ಬಂದೆ, ನನಗೂ ಡಿಫ್ರೆಂಟ್ ಫೀಲ್ ಅನ್ನಿಸ್ತು. ನಾನು ಕ್ಯಾಂಡಲ್ ಕೊಟ್ಟು ಪ್ರೇಯರ್ ಮಾಡಿಬಿಟ್ಟು ಬಂದ್ನಲ್ವ, ಅದ್ರ ಪಕ್ಕದಲ್ಲೇ ಇನ್ನೊಂದು ಆಲಯ, ಅಂದರೆ ಮದರ್ ಮೇರಿದೆ, ಸಪ್ರೇಟಾಗಿ ಪ್ರೇಯರ್ ಮಾಡೋರಿಗೆ ಅಂತ ಮಾಡಿದ್ದಾರೆ ನೋಡಿ. ತುಂಬ ಜನ ಹರಕೆ ಹೊತ್ತಿರ್ತಾರಲ್ವ, ಅವರು ಅಂದ್ಕೊಂಡಿರೋದು ನೆರವೇರಿದ್ರೆ ಈ ಥರ ಕಾವಿ ಬಟ್ಟೆ ಹಾಕಿ ಬಂದು ಮಂಡಿ ಕಾಲು ಹಾಕಿ ಅವರ ಕೃತಜ್ಞತೆನ ಸಲ್ಲಿಸ್ತಾರೆ ದೇವ್ರಿಗೆ. ಅಂದರೆ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಾವು ಏನು ಅಂದ್ಕೊಂಡಿರ್ತೀವಿ ಅದನ್ನು ನಾವು ಮಾಡಲೇಬೇಕಾಗುತ್ತೆ ಅಲ್ವಾ.
ಆ್ಯಂಡ್ ಎಲ್ಲರೂ ಒಂದೇ ಥರ ಅಂದ್ಕೊಂಡಿರಲ್ಲ, ಯಾಕಂದರೆ ಒಬ್ಬೊಬ್ಬರ ಅಭಿಪ್ರಾಯಗಳು ಒಂದೊಂದು ಥರ ಇರೋದ್ರಿಂದ ಸ್ವಲ್ಪ ಜನ ನಾನು ನಿಮಗೆ ಕ್ಯಾಂಡಲ್ ಕೊಡ್ತೀನಮ್ಮ, ಹೂವಿನ ಮಾಲೆ ಹಾಕ್ತೀನಿ, ದೀಪ ಹಚ್ಚುತ್ತೀನಿ, ಮತ್ತು ಈ ಥರ ನೋಡಿ ಬೀಗಗಳೆಲ್ಲ ಕಟ್ಟಿರ್ತಾರೆ, ತಾಳಿ ಕಟ್ಟಿರ್ತಾರೆ, ತೊಟ್ಲು ಕಟ್ಟಿರ್ತಾರೆ. ಸೊ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದು ನೆರವೇರಬೇಕು ಅಂತಲೂ ಕಟ್ಟೋರು ಇದ್ದಾರೆ, ನೆರವೇರಿದ ಮೇಲೆ ಆ ಹರಕೆನ ತೀರಿಸೋರು ಇದ್ದಾರೆ. ಮತ್ತು ನಾವು ಆ ಆಲಯದಿಂದ ಲೆಫ್ಟಿಗೆ ಬಂದರೆ ನಮಗೆ Mother Mary, Saint Anthony, Saint Joseph, Jesus ಎಲ್ಲರ ವಿಗ್ರಹನೂ ಇಟ್ಟಿರ್ತಾರೆ. ನಾವು ಅಲ್ಲಿ ಪ್ರೇಯರ್ ಮಾಡ್ಬೋದು. ನಮಗೇನು ಅನಿಸುತ್ತೆ ಅದು ಪ್ರೇಯರ್ ಮಾಡಿ ನಮ್ಗೆ ಬೇಡಿಕೆನ ದೇವರಲ್ಲಿಡಿ. ಡೆಫಿನೆಟಾಗಿ ಇವತ್ತು ಸ್ವಲ್ಪ ಲೇಟ್ ಆದರೂ ನಾಳೆ ಖಂಡಿತವಾಗ್ಲೂ ತೀರಿಸ್ತಾರೆ. ನಂಬಿಕೆ ಮಾತ್ರ ಕಳ್ಕೊಳಕ್ಕೆ ಹೋಗಬೇಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ನನ್ನ ಲೈಫಲ್ಲೂ ಎಷ್ಟೋ ವಿಷಯಗಳಾಗಿದೆ. ಸೊ ಅದರಿಂದನೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ದೇವರು ಖಂಡಿತವಾಗ್ಲೂ ಇದ್ದಾರೆ, ಒಂದಿನ ಅಲ್ಲ ಒಂದಿನ ಕೈ ಹಿಡ್ದೇ ಹಿಡಿತಾರೆ. ಇವಾಗ ನಾವು ಎಂಟ್ರಿ ಆಗ್ತಾ ಇದ್ದೀವಲ್ವ, ಈ ಚರ್ಚ್ ಬಂದುಬಿಟ್ಟು ಮೇನ್ ಚರ್ಚು, ಇಲ್ಲೇ ಮಾಸ್ ಎಲ್ಲ ನಡೆಯೋದು. ಆ್ಯಂಡ್ ಫಸ್ಟ್ ಟೈಮ್ ನಾನು ಬಂದಿರೋದು ಒಬ್ಬಳೇ. ಅಂದರೆ ನಾನು ತುಂಬ ಚಿಕ್ಕ ವಯಸ್ಸಿಂದ ಬರ್ತಾನೇ ಇದ್ದೀನಿ, ಬಟ್ ಒಬ್ಬಳೇ ಬಂದಿರೋದು ಫಸ್ಟ್ ಟೈಮ್. ಏನಕ್ಕೆ ಅಂದರೆ ನನ್ನ ಬರ್ಡೇ ದಿವಸ ತುಂಬಾ ಸ್ಯಾಡ್ನೆಸ್ ಇತ್ತು, ನಾನು ಎಲ್ಲೂ ಹೋಗೋಕ್ಕಾಗಿಲ್ಲ. ಬಟ್ ಒಬ್ರು ಹೇಳಿದ್ರು ನನಗೆ, ನಿನ್ನ ಹ್ಯಾಪಿನೆಸ್ ನಿನ್ನ ಹತ್ರನೇ ಇದೆ ಅಂತ. ಸೊ ಆವಾಗ ನನಗೆ ರಿಯಲೈಸ್ ಆಯಿತು, ಯಾಕಂದರೆ ನಮ್ಮ ಹುಡುಗಿರ ಲೈಫೇ ಹಿಂಗೆ, ತುಂಬ ಮೆಂಟಲ್ಗಳಂತಲೇ ಹೇಳ್ಬೋದು. ಯಾಕಂದರೆ ಒಬ್ಬರನ್ನ ನಂಬಿ ಇವ್ರು ನಮ್ಮವರು ಅಂತ ಅಂದ್ಕೊಂಡ್ಮೇಲೆ ಅವರಿಂದನೇ ಹ್ಯಾಪಿನೆಸ್, ಅವ್ರು ಚಿಕ್ಕ ವಿಷಯ ಮಾಡಿದ್ರು ಅದೇ ಸಂತೋಷ ಅಂತ ಅಂದ್ಕೊಂಡ್ಬಿಡ್ತೀವಿ. ಎಲ್ಲ ಆಲ್ಮೋಸ್ಟ್ ಹುಡುಗಿರೆಲ್ಲ ಹಂಗೆ ಅಂದ್ಕೊತಾರೆ, ಬಟ್ ಅದು ಅವ್ರು ರಿಯಲೈಸ್ ಆಗಲ್ಲ. ಜಸ್ಟ್ ಒಂದೇ ಒಂದು ಮಾತಲ್ಲಿ ನಮ್ಮ ಅಭಿಪ್ರಾಯಗಳನ್ನೇ ಚೇಂಜ್ ಮಾಡಿಬಿಡ್ತಾರೆ. ಸೊ ಆದಷ್ಟು ನಿಮ್ಮ ಹ್ಯಾಪಿನೆಸ್ ನಿಮ್ಮ ಹತ್ರನೇ ಇದೆ ಅನ್ನೋದು ನೀವು ರಿಯಲೈಸ್ ಮಾಡ್ಕೊಳ್ಳಿ, ಅದು ತುಂಬಾ ಸತ್ಯ. ನಾನು ಎಂಟ್ರಿ ಆಗಿ ಪ್ರೇಯರ್ ಮಾಡ್ತಾಯಿದ್ದೆ. ಆವಾಗ ಮಾಸ್ ಸ್ಟಾರ್ಟ್ ಮಾಡೋಕ್ಕೆ ಕ್ಯಾಂಡಲ್ ಹಚ್ತಾಯಿದ್ರು. ತುಂಬಾ ಖುಷಿ ಆಯಿತು. ನಾನು ಮಾಸ್ ಫುಲ್ಲಾಗಿ ಅಟೆಂಡ್ ಮಾಡಿ ಆಮೇಲೆ ಆಚೆ ಬಂದೆ. ಒಂದು ನೆಮ್ಮದಿ ಸಿಗುತ್ತೆ, ಯಾಕಂದರೆ ಮಾಸ್ ಫುಲ್ಲಾಗಿ ಅಟೆಂಡ್ ಮಾಡಿದಾಗ ಏನೋ ಒಂಥರ ನೆಮ್ಮದಿ ಶಾಂತಿ ಸಿಗುತ್ತೆ. ಸೊ ಅದರಿಂದ ನಾನು ಮಾಸ್ ಅಟೆಂಡ್ ಮಾಡಿ ಆಮೇಲೆ ಆಚೆ ಬಂದು ಆಮೇಲೆ ಎಲ್ಲ ರೌಂಡ್ ಸುತ್ತದೆ, ತೋರಿಸ್ತೀನಿ ನಿಮಗೆ ಮುಂದೆ ಮುಂದೆ. ಸೊ ಫೈನಲ್ ಆಗಿ ಮಾಸ್ ಕಂಪ್ಲೀಟ್ ಮಾಡಿ ಆಚೆ ಬಂದು ವಿಡಿಯೋ ತಗೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಓವರಾಲ್ ಆ ಚರ್ಚ್ ಆಚೆಯಿಂದ ನೋಡುವಾಗ ತುಂಬಾ ಚೆನ್ನಾಗಿತ್ತು. ನೀವೇನಾದರೂ ಹತ್ರದಲ್ಲಿದ್ದರೆ ಒಂದ್ಸರಿ ಬಂದು ವಿಸಿಟ್ ಮಾಡಿ ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಚರ್ಚು ಅಷ್ಟೇ. ಈವನ್ ಶಿವಾಜಿನಗರ ಅನ್ನೋದ್ರಿಂದ ಬೇರೆ ಥಿಂಗ್ಸ್ ಆ ಥರ ಎಲ್ಲನೂ ಪರ್ಚೇಸ್ ಮಾಡ್ಕೊಳ್ಬೋದು ನೀವು, ತುಂಬಾ ಅಡ್ವಾಂಟೇಜಸ್ಸು ಇದೆ. ಸೊ ನಾನು ಚರ್ಚೆಲ್ಲ ಮುಗಿಸ್ಕೊಂಡು ನಿಮಗೆ ಆಚೆ ಕಡೆ ಎಲ್ಲ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನೇನು ಪರ್ಚೇಸ್ ಮಾಡಿದೆ ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ hit like, share and subscribe, ಹಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿಬಿಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.